ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಬೆನ್ನು ನೋವಿಗೆ ಯಾವೆಲ್ಲ ಯೋಗಾಸನಗಳಿವೆ ಎಂದು ತಿಳಿದುಕೊಳ್ಳೋಣ. ನೀವು ಮೇಜಿನಲ್ಲಿ ಕೆಲಸ ಮಾಡುವವರಾಗಿರಬಹುದು ಅಥವಾ ಭಾರವಾದ ಹೊರೆಗಳನ್ನು ಎತ್ತುವವರಾಗಿರಬಹುದು ಅಥವಾ ದೈನಂದಿನ ಒತ್ತಡವನ್ನು ಅನುಭವಿಸುವವರಾಗಿರಲಿ, ಕೆಲವೊಮ್ಮೆ ಬೆನ್ನು ನೋವುಗಳು ನಿಮ್ಮನ್ನು ಕಾಡುವುದು ಸಹಜ. ಇಂತಹ ಬೆನ್ನು ನೋವನ್ನು ದೂರ ಮಾಡಿ ನಿಮ್ಮ ಬೆನ್ನು ಮೂಳೆಗಳನ್ನು ಬಲಗೊಳಿಸುವ ಕೆಲವು ಯೋಗ ಭಂಗಿಗಳು ನೆರವಾಗಬಲ್ಲವು. ಈ ಯೋಗ ಭಂಗಿಗಳಿಂದ ನಮ್ಯತೆಯನ್ನು ಸುಧಾರಿಸುವುದು ಮತ್ತು ದೀರ್ಘಕಾಲದ ಅಸ್ವಸ್ಥತೆಯನ್ನು ಹೇಗೆ ನಿವಾರಿಸಬಹುದು ಎಂದು ತಿಳಿದುಕೊಳ್ಳೋಣ. ಯೋಗದ ಅಭ್ಯಾಸವು ನಮ್ಮ ದೇಹದ ನಾನಾ ಸಮಸ್ಯೆಗಳನ್ನು ನೈಸರ್ಗಿಕವಾಗಿ ದೂರ ಮಾಡುವಂತಹ ಶಕ್ತಿಯನ್ನು ಹೊಂದಿದೆ. ದೇಹದ ಆಯಾ ಭಾಗಗಳ ಸಮಸ್ಯೆಗಳಿಗೆ ಸಂಬಂಧಿಸಿದಂತೆ ಯೋಗ ಭಂಗಿಗಳನ್ನು ಹೇಳಲಾಗುತ್ತದೆ. ಅದರಂತೆ ಬೆನ್ನು ನೋವಿನ ಸಮಸ್ಯೆಗೆ ಪರಿಹಾರ ನೀಡುವಂತಹ ಸರಳ ಯೋಗ ಭಂಗಿಗಳು ಇವೆ. ಬೆನ್ನು ನೋವು ಯಾರನ್ನು ಬೇಕಾದರೂ ಕಾಡಬಹುದು. ನೀವು ಮೇಜಿನ ಮೇಲೆ ಕುಳಿತು ಕೆಲಸ ಮಾಡುವವರಾಗಿರಲಿ ಅಥವಾ ಹೊರೆ ಹೊರುವಂತಹ ಕೆಲಸ ಮಾಡುತ್ತಿರಲಿ, ಮನೆಯಲ್ಲಿ ಕೆಲಸ ಮಾಡುವಾಗ ಆಗಲಿ ಅಥವಾ ಬೆನ್ನಿಗೆ ಒತ್ತಡ ನೀಡುವಂತಹ ಯಾವುದೇ ಕೆಲಸ ಮಾಡುವವರಾಗಿರಲಿ, ಬೆನ್ನಿಗೆ ಒತ್ತಡ ಬಿದ್ದು ನೋವು ಉಂಟಾಗುವುದು ಸಹಜ. ಬೆನ್ನು ನೋವನ್ನು ದೂರವಿಡುವುದಕ್ಕಾಗಿಯೇ ವಿನ್ಯಾಸಗೊಳಿಸಲಾದ ಕೆಲವು ಶಕ್ತಿಶಾಲಿ ಯೋಗಾಸನಗಳನ್ನು ಪ್ರತಿದಿನ ಅಭ್ಯಾಸ ಮಾಡುವುದರಿಂದ ನಿಮ್ಮ ಬೆನ್ನು ಮೂಳೆಯ ಆರೋಗ್ಯವನ್ನು ಕಾಪಾಡಿಕೊಳ್ಳುವುದು ಮಾತ್ರವಲ್ಲದೆ ಇದನ್ನು ಬಲಪಡಿಸಬಹುದು ಮತ್ತು ನಮ್ಯತೆಯನ್ನು ಸುಧಾರಿಸುವಲ್ಲಿ ಹಾಗೂ ದೀರ್ಘಕಾಲದ ಅಸ್ವಸ್ಥತೆಯನ್ನು ನೀವು ನಿವಾರಿಸಲು ಸಹಾಯಕವಾಗಿವೆ. ಆದ್ದರಿಂದ ಪ್ರತಿದಿನ ಈ ಯೋಗಾಸನಗಳನ್ನು ಅಭ್ಯಾಸಿಸುವುದರಿಂದ ಈ ಎಲ್ಲ ಸಮಸ್ಯೆಗಳನ್ನು ಬುಡದಿಂದ ನಿವಾರಿಸಬಹುದು. ಯೋಗವು ಕೇವಲ ವ್ಯಾಯಾಮ ಮಾತ್ರವಾಗಿರದೆ ದೇಹಕ್ಕೆ ನಮ್ಯತೆ ನೀಡುತ್ತದೆ ಮತ್ತು ಮನಸ್ಸುಗಳನ್ನು ಶಾಂತಗೊಳಿಸುವ ಜೀವನಶೈಲಿ ಎಂದರೆ ತಪ್ಪಾಗಲಾರದು. ಬೆನ್ನು ನೋವಿಗೆ ಅತ್ಯುತ್ತಮ ಯೋಗ ಭಂಗಿಗಳು ಯಾವುವು ಎಂಬುದನ್ನು ತಿಳಿದುಕೊಳ್ಳೋಣ. ಭುಜಂಗಾಸನ. ಈ ಆಸನವು ಬೆನ್ನು ಮೂಳೆಗೆ ನಮ್ಯತೆಯನ್ನು ನೀಡುತ್ತದೆ ಮತ್ತು ಬೆನ್ನು ನೋವನ್ನು ಬಹಳಷ್ಟು ಮಟ್ಟಿಗೆ ಕಡಿಮೆ ಮಾಡುತ್ತದೆ. ಇದನ್ನು ಮಾಡಲು ಹೊಟ್ಟೆಯ ಮೇಲೆ ಮಲಗಿ ಅಂಗೈಗಳನ್ನು ಭುಜದ ಕೆಳಗೆ ಇರಿಸಿ ಮತ್ತು ದೇಹವನ್ನು ಮೇಲಕ್ಕೆತ್ತಿ ಎದೆಯನ್ನು ಮುಂದೆ ತೆರೆದು ಆಳವಾದ ಉಸಿರನ್ನು ತೆಗೆದುಕೊಳ್ಳಿ. ಇದನ್ನು ದಿನಕ್ಕೆ 30 ಸೆಕೆಂಡ್ಗಳ ಕಾಲ ಅಭ್ಯಾಸ ಮಾಡಿ.
ಅಧೋಮುಖ ಶ್ವಾನಾಸನ. ಅಧೋಮುಖ ಶ್ವಾನಾಸನವು ಶಕ್ತಿಯುತವಾದ ಮತ್ತು ಪೂರ್ಣ ದೇಹವನ್ನು ಸಕ್ರಿಯಗೊಳಿಸುವಂತಹ ಭಂಗಿಯಾಗಿದೆ. ಇದು ಏಕಕಾಲದಲ್ಲಿ ಅನೇಕ ಸ್ನಾಯು ಗುಂಪುಗಳನ್ನು ಹಿಗ್ಗಿಸುತ್ತದೆ ಮತ್ತು ಬಲಪಡಿಸುತ್ತದೆ. ಈ ಆಸನವು ಬೆನ್ನುಮೂಳೆಯನ್ನು ಉದ್ದಗೊಳಿಸಲು ಮತ್ತು ನೇರಗೊಳಿಸಲು ನಿರ್ಮಿಸಲಾದ ಒತ್ತಡವನ್ನು ನಿವಾರಿಸಲು ಮತ್ತು ಬೆನ್ನು ಮತ್ತು ಭುಜಗಳಲ್ಲಿನ ಬಿಗಿತವನ್ನು ತೆಗೆದುಹಾಕಲು ಸಹಾಯ ಮಾಡುತ್ತದೆ. ಪ್ರತಿದಿನ ಅಭ್ಯಾಸವು ಭಂಗಿಯನ್ನು ಸುಧಾರಿಸುವುದಲ್ಲದೆ ಬೆನ್ನು ನೋವು, ಕೆಳಬೆನ್ನು ನೋವು ಮತ್ತು ಆಯಾಸದಿಂದ ಪರಿಹಾರ ಸಿಗುವಂತೆ ಮಾಡುತ್ತದೆ. ಬಾಲಾಸನ. ಇದನ್ನು ಮಾಡಲು ನಿಮ್ಮ ನಿಮ್ಮ ಮೊಣಕಾಲುಗಳ ಮೇಲೆ ಕುಳಿತುಕೊಳ್ಳಿ. ನಿಮ್ಮ ದೇಹವನ್ನು ಮುಂದಕ್ಕೆ ಬಗ್ಗಿಸಿ ಮತ್ತು ನಿಮ್ಮ ತೋಳುಗಳನ್ನು ನಿಮ್ಮ ಮುಂದೆ ಚಾಚಿ. ಈ ಆಸನವು ಆಳವಾದ ವಿಶ್ರಾಂತಿ ಮತ್ತು ಪುನಶ್ಚೇತನಕಾರಿ ಭಂಗಿಯಾಗಿದ್ದು, ಇದು ಕೆಳಬೆನ್ನಿನ ಆಯಾಸ ಮತ್ತು ಬಿಗಿತವನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಇದು ನರಮಂಡಲವನ್ನು ಶಾಂತಗೊಳಿಸುವಾಗ ಬೆನ್ನುಮೂಳೆ, ಸೊಂಟ ಮತ್ತು ತೊಡೆಗಳನ್ನು ನಿಧಾನವಾಗಿ ಹಿಗ್ಗಿಸುತ್ತದೆ. ದೀರ್ಘ ದಿನದ ಆಯಾಸ ಅಥವಾ ಸಕ್ರಿಯ ಭಂಗಿಗಳ ನಡುವಿನ ಪರಿವರ್ತನೆಯಾಗಿ ಸೂಕ್ತವಾದ ಬಾಲಾಸನವು ಬೆನ್ನಿನಲ್ಲಿನ ಒತ್ತಡವನ್ನು ಶಮನಗೊಳಿಸುತ್ತದೆ ಮತ್ತು ಆಳವಾದ, ಸ್ಥಿರವಾದ ಉಸಿರಾಟವನ್ನು ಉತ್ತೇಜಿಸುತ್ತದೆ. ಸಪ್ತ ಮತ್ಸ್ಯೇಂದ್ರಾಸನ. ಇದು ದೇಹವನ್ನು ಟ್ವಿಸ್ಟ್ ಮಾಡುವಂತಹ ಯೋಗ ಭಂಗಿಯಾಗಿದ್ದು, ಬೆನ್ನಿನ ಮೂಳೆಗಳನ್ನು ತೆರೆಯುವಲ್ಲಿ ಮತ್ತು ನಮ್ಯತೆಯನ್ನು ಸುಧಾರಿಸುವಲ್ಲಿ ಅತ್ಯಂತ ಪ್ರಯೋಜನಕಾರಿಯಾಗಿದೆ. ಇದನ್ನು ಮಾಡಲು ನಿಮ್ಮ ಬಲ ಮೊಣಕಾಲುಗಳನ್ನು ಬಗ್ಗಿಸಿ ಮತ್ತು ಅದನ್ನು ನಿಧಾನವಾಗಿ ನಿಮ್ಮ ದೇಹಾಂತ್ಯದ ಎಡಭಾಗಕ್ಕೆ ಸರಿಸಿ. ನಿಮ್ಮ ಬಲಗೈಯನ್ನು ಬದಿಗೆ ಚಾಚಿ ಮತ್ತು ನಿಮ್ಮ ತಲೆಯನ್ನು ಬಲಕ್ಕೆ ತಿರುಗಿಸಿ. ಸಂಪೂರ್ಣ ಬೆನ್ನುಮೂಳೆಯನ್ನು ತಿರುಗಿಸಿ. ಎರಡು ಭುಜಗಳನ್ನು ನೆಲಕ್ಕೆ ಇರಿಸಿ ಮತ್ತು ಆಳವಾಗಿ ಉಸಿರಾಡಿ. ಹಿಡಿದಿಟ್ಟುಕೊಳ್ಳಿ, ನಂತರ ಬದಿಗಳನ್ನು ಬದಲಾಯಿಸಿ. ಸೇತುಬಂಧಾಸನ. ಈ ಯೋಗ ಭಂಗಿಯ ನಿಯಮಿತ ಅಭ್ಯಾಸವು ಸೊಂಟವನ್ನು ಬಲಗೊಳಿಸುವುದಲ್ಲದೆ ಬೆನ್ನಿನ ರಕ್ತನಾಳಗಳನ್ನು ತೆರೆಯುವ ಮೂಲಕ ರಕ್ತ ಪರಿಚಲನೆಯನ್ನು ಸುಧಾರಿಸುತ್ತದೆ. ನಿಮ್ಮ ಬೆನ್ನಿನ ಮೇಲೆ ಮಲಗಿ, ಮೊಣಕಾಲುಗಳನ್ನು ಬಗ್ಗಿಸಿ, ಪಾದಗಳನ್ನು ಸೊಂಟದ ಅಗಲದಲ್ಲಿ ಇರಿಸಿ. ನಿಮ್ಮ ತೋಳುಗಳನ್ನು ದೇಹದ ಪಕ್ಕದಲ್ಲಿ ಇರಿಸಿ. ಅಂಗೈಗಳು ಕೆಳಗೆ ಮುಖ ಮಾಡಿ. ನಿಮ್ಮ ಪಾದಗಳನ್ನು ನೆಲಕ್ಕೆ ಒತ್ತಿ ಮತ್ತು ನಿಧಾನವಾಗಿ ನಿಮ್ಮ ಸೊಂಟ ಮತ್ತು ಕೆಳಬೆನ್ನನ್ನು ಮೇಲಕ್ಕೆತ್ತಿ. ನಿಮ್ಮ ತೊಡೆಗಳನ್ನು ಸಮಾನಾಂತರವಾಗಿ ಇರಿಸಿ ಮತ್ತು ಆಳವಾಗಿ ಉಸಿರಾಡುವಾಗ ಭಂಗಿಯನ್ನು ಹಿಡಿದಿಟ್ಟುಕೊಳ್ಳಿ ಮತ್ತು ಉಸಿರಾಡುತ್ತಾ ನಿಧಾನವಾಗಿ ಕೆಳಕ್ಕೆ ಇಳಿಸಿ.
ಶವಾಸನ. ಯೋಗದ ಅಭ್ಯಾಸಗಳ ನಂತರ ಶವಾಸನ ಅತ್ಯಗತ್ಯ, ಏಕೆಂದರೆ ಇದು ದೇಹ ಮತ್ತು ಮನಸ್ಸಿಗೆ ಸಂಪೂರ್ಣ ವಿಶ್ರಾಂತಿ ನೀಡುತ್ತದೆ. ಈ ಆಸನವು ಸ್ನಾಯುಗಳನ್ನು ಸಡಿಲಗೊಳಿಸುತ್ತದೆ ಮತ್ತು ಯಾವುದೇ ಒತ್ತಡವನ್ನು ಸಮತೋಲನಗೊಳಿಸಲು ಸಹಾಯ ಮಾಡುತ್ತದೆ. ಇದನ್ನು ಮಾಡಲು ನಿಮ್ಮ ಬೆನ್ನಿನ ಮೇಲೆ ಮಲಗಿ. ಹೀಗೆ ಮಲಗುವಾಗ ಕಾಲುಗಳನ್ನು ಸ್ವಲ್ಪ ದೂರವಿರಿಸಿ ಮತ್ತು ತೋಳುಗಳನ್ನು ಬದಿಗಳಲ್ಲಿ ಸಡಿಲವಾಗಿರಿಸಿ. ಅಂಗೈಗಳು ಮೇಲ್ಮುಖವಾಗಿರಲಿ. ನಿಮ್ಮ ಕಣ್ಣುಗಳನ್ನು ಮುಚ್ಚಿ ನಿಧಾನವಾಗಿ ಆಳವಾದ ಉಸಿರನ್ನು ತೆಗೆದುಕೊಳ್ಳಿ. ನಿಮ್ಮ ಇಡೀ ದೇಹವು ನೆಲದ ಮೇಲೆ ಇರಿಸಿಕೊಳ್ಳುತ್ತಾ ಪ್ರತಿಯೊಂದು ಸ್ನಾಯು ಗುಂಪುಗಳಿಗೆ ವಿಶ್ರಾಂತಿಯನ್ನು ನೀಡಿ. ನಿಮ್ಮ ಉಸಿರಾಟದ ಮತ್ತು ದೈಹಿಕ ಸಂವೇದನೆಗಳನ್ನು ಗಮನಿಸುತ್ತಾ ಸ್ಥಿರವಾಗಿರಿ. ಈ ಮಾಹಿತಿಯು ನಿಮಗೆ ಇಷ್ಟವಾಗಿದ್ದಲ್ಲಿ ದಯಮಾಡಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you.